ಪ್ರೀತಿಯ ವೀಕ್ಷಕರೇ, ಕಾಲೇಜು ಶಿಕ್ಷಣ ಇಲಾಖೆ ದಿನಾಂಕ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಸುತ್ತೋಲೆಯನ್ನ ಹೊರಡಿಸಿ ಕೆಲವು ನಿಬಂಧನೆಗಳನ್ನ ಹಾಕಿದ್ದಾರೆ. ಆ ನಿಬಂಧನೆಗಳನ್ನ ನಾನು ಕಂಪ್ಲೀಟ್ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ನಿಬಂಧನೆಗಳೇನು ಅಂತಕ್ಕಂಥದ್ದನ್ನ ನೋಡೋಣ. ಆಲ್ರೆಡಿ ಏನು ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಫುಲ್ ಟೈಮ್ ಲೆಕ್ಚರರ್ಗೆ ವರ್ಕ್ಲೋಡ್ ಆಗಿ ಉಳಿತಕ್ಕಂಥ ಬೋಧನಾ ಕಾರ್ಯಭಾರಕ್ಕೆ ಅತಿಥಿ ಉಪನ್ಯಾಸಕರನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಏನು ಮುಂದುವರಿಕೆಯನ್ನ ಮಾಡ್ತಾ ಇದ್ದಾರೋ ಅವರಿಗೆ ಕೆಲವು ನಿಬಂಧನೆಗಳನ್ನ ಹಾಕಿದ್ದಾರೆ. ಅದೇನು ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ಅವ್ರು ಹೇಳ್ತಾ ಇದ್ದಾರೆ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕರ್ತವ್ಯ ನಿರ್ವಹಿಸಿದ್ದವರನ್ನ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಆದ್ರೆ ಆ ಒಂದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹಾಲಿ ಸೆಮಿಸ್ಟರ್ ಪೂರ್ಣಗೊಳ್ಳುವವರೆಗೆ ಮಾತ್ರ ಆಯಾ ಕಾಲೇಜುಗಳಲ್ಲಿ ಆ ಅತಿಥಿ ಉಪನ್ಯಾಸಕರು ಸೇವೆಯನ್ನ ಸಲ್ಲಿಸ್ತಾರೆ. ನಂತರದಲ್ಲಿ ಆ ಅತಿಥಿ ಉಪನ್ಯಾಸಕರನ್ನ ಶೈಕ್ಷಣಿಕ ಆ ಒಂದು ಸೆಮಿಸ್ಟರ್ ಮುಗಿದ ನಂತರದಲ್ಲಿ ಅಲ್ಲಿನ ಪ್ರಾಂಶುಪಾಲರುಗಳು ಸೆಮಿಸ್ಟರ್ ಮುಕ್ತಾಯದ ಕೊನೆಯ ದಿನಾಂಕದಂದು ಆ ಅತಿಥಿ ಉಪನ್ಯಾಸಕರನ್ನ ಕರ್ತವ್ಯದಿಂದ ಬಿಡುಗಡೆಗೊಳಿಸುವುದು ಎಂಬುದಾಗಿ ಹೇಳಿದ್ದಾರೆ. ಅಂದ್ರೆ ಪ್ರಾಂಶುಪಾಲರು ಆ ಸೆಮಿಸ್ಟರ್ ಮುಗಿದ ತಕ್ಷಣದಲ್ಲಿ ಅಲ್ಲಿನ ಅತಿಥಿ ಉಪನ್ಯಾಸಕರನ್ನ ಬಿಡುಗಡೆಗೊಳಿಸಬೇಕು ಅಂತ ಹೇಳಿದ್ದಾರೆ. ಅದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಾಲಿ ಸೆಮಿಸ್ಟರ್ ಎಂಬುದಾಗಿ ಹೇಳಿದ್ದಾರೆ. ಇಲ್ಲಿ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಾಲಿ ಸೆಮಿಸ್ಟರ್ ಅಂದ್ರೆ ಹಾಲಿ ಅಂದ್ರೆ ಪ್ರಸ್ತುತ, ಅದು ಒಂದು ಮೂರು ಐದನೇ ಸೆಮಿಸ್ಟರ್ ಆದ ತಕ್ಷಣದಲ್ಲಿ ರಿಲೀವ್ ಮಾಡ್ಬೇಕಾ, ಅಥವಾ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎರಡು ಸೆಮಿಸ್ಟರ್ ಒಂದು ಎರಡು ಮೂರು ನಾಲ್ಕು ಐದು ಆರು ಈ ಎಲ್ಲಾ ಸೆಮಿಸ್ಟರ್ಗಳು ಮುಗಿದಾದ ಮೇಲೆ ರಿಲೀವ್ ಮಾಡ್ಬೇಕಾ, ಇದೊಂದು ಕ್ಲಾರಿಟಿಯನ್ನು ಕೊಡಬೇಕು. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಾಲಿ ಸೆಮಿಸ್ಟರ್ ಎಂಬುದಾಗಿ ಹೇಳ್ಬಿಟ್ಟಿದ್ದಾರೆ. ಹಾಲಿ ಸೆಮಿಸ್ಟರ್ ಅಂತ ಹೇಳಿದ್ರೆ ಇರ್ತಕ್ಕಂಥ ಸೆಮಿಸ್ಟ್ರಾ, ಪ್ರಸ್ತುತ ಇರ್ತಕ್ಕಂಥ ಸೆಮಿಸ್ಟ್ರಾ, ಅದನ್ನ ಒಂಚೂರು ಕ್ಲಾರಿಟಿಯನ್ನ ನೋಡ್ಕೋಬೇಕಾಗಿದೆ. ಇನ್ನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಏನು ಈಗ ಆಲ್ರೆಡಿ ಕಂಟಿನ್ಯೂ ಆಗಿದಾರೋ ನಂತರದಲ್ಲೂ ಉಳಿದಂತ ವರ್ಕ್ ಲೋಡ್ಗೆ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಪ್ರಕ್ರಿಯೆಯನ್ನ ನಡೆಸಿ ಅತಿಥಿ ಉಪನ್ಯಾಸಕರನ್ನ ತುಂಬಬೇಕು ಅಂತಿದೆ. ಜೊತೆಗೆ ಆನಂತರದಲ್ಲಿ ಯಾರು ಆಯ್ಕೆ ಆಗ್ತಾರೋ ಅವರು ಕೂಡ ಮೂರು ದಿನದ ಒಳಗಾಗಿ ಕೆಲಸಕ್ಕೆ ವರದಿ ಮಾಡ್ಕೊಳ್ಬೇಕು. ಅಂದ್ರೆ ಕೌನ್ಸಿಲಿಂಗ್ ನಲ್ಲಿ ಕಾಲೇಜನ್ನ ಸೆಲೆಕ್ಟ್ ಮಾಡ್ಕೊಂಡ ಮೇಲೆ ಮೂರು ದಿನದ ಒಳಗಾಗಿ ಆ ಒಂದು ಕಾಲೇಜ್ಗೆ ಹೋಗಿ ವರದಿ ಮಾಡ್ಕೋಬೇಕು ಎಂಬುದಾಗಿ ಹೇಳ್ತಿದ್ದಾರೆ. ಜೊತೆಗೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಿಕೊಂಡಂತ ಏನು ಅತಿಥಿ ಉಪನ್ಯಾಸಕರು ಆಯಾಯ ಕಾಲೇಜಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೋ ಅಂಥವ್ರು ಕೂಡ ಹಾಲಿ ಸೆಮಿಸ್ಟರ್ ಮುಕ್ತಾಯದ ಕೊನೆಯ ದಿನದಂದು ಕರ್ತವ್ಯದಿಂದ ಪ್ರಾಂಶುಪಾಲರು ಬಿಡುಗಡೆಗೊಳಿಸಬೇಕು ಎಂಬುದಾಗಿ ಹೇಳಿದ್ದಾರೆ. ಅಂದ್ರೆ ಕಂಟಿನ್ಯೂ ಆದವರು ಕೂಡ ಹಾಲಿ ಸೆಮಿಸ್ಟರ್ ಮುಗಿದ ತಕ್ಷಣದಲ್ಲಿ ಬಿಡುಗಡೆ ಆಗ್ಬೇಕು, ಕೌನ್ಸಿಲಿಂಗ್ ನಿಂದ ಬಂದಂತವರು ಕೂಡ ಹಾಲಿ ಸೆಮಿಸ್ಟರ್ ಮುಗಿದ ತಕ್ಷಣದಲ್ಲಿ ಬಿಡುಗಡೆ ಆಗ್ಬೇಕು. ಇವರಿಬ್ರು ಕೂಡ ಹಾಲಿ ಸೆಮಿಸ್ಟರ್ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಾಲಿ ಸೆಮಿಸ್ಟರ್ ಮುಗಿದ ತಕ್ಷಣದಲ್ಲೇ ಪ್ರಾಂಶುಪಾಲರು ಅವರನ್ನ ಬಿಡುಗಡೆಗೊಳಿಸಬೇಕು ಎಂಬುದಾಗಿ ಹೇಳಿದ್ದಾರೆ. ನಂತರದಲ್ಲಿ ಮುಂದುವರೆದಂತಹ ಅತಿಥಿ ಉಪನ್ಯಾಸಕರು ಮತ್ತು ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಬಂದಂತಹ ಅತಿಥಿ ಉಪನ್ಯಾಸಕರು ಇಬ್ಬರನ್ನು ಕೂಡ ಪ್ರಾಂಶುಪಾಲರು ರಿಪೋರ್ಟ್ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಅವರ ಸಂಪೂರ್ಣ ದಾಖಲಾತಿಗಳನ್ನ ಸರಿಯಾಗಿ ಚೆಕ್ ಮಾಡಿ ರಿಪೋರ್ಟ್ ಮಾಡ್ಕೋಬೇಕು. ಆ ನಂತರದಲ್ಲಿ ಕಡ್ಡಾಯವಾಗಿ ಇ ಎಂ I S ನಲ್ಲಿ ಅಪ್ಲೋಡ್ ಮಾಡಬೇಕು ಎಂಬುದಾಗಿ ಹೇಳಿದ್ದಾರೆ. ಉಳಿದಂತೆ ಅವರೇನು ಪ್ರಮಾಣ ಪತ್ರಗಳನ್ನ ನೀಡ್ತಾರೋ ಅದರಲ್ಲಿ ಮೀಸಲಾತಿ ಪ್ರಮಾಣ ಪತ್ರಗಳು, ಕಲ್ಯಾಣ ಕರ್ನಾಟಕ ಮೀಸಲಾತಿ, ನಂತರದಲ್ಲಿ ವಿಕಲಚೇತನರ ಮೀಸಲಾತಿ ಪ್ರಮಾಣ ಪತ್ರ, ಇವೇನ್ ಕೊಡ್ತಾರೋ ಇವನ್ನ ನೀಟಾಗಿ ಚೆಕ್ ಮಾಡಬೇಕು ಎಂಬುದಾಗಿ ಕೂಡ ಹೇಳಲಾಗಿದೆ. ನಂತರದಲ್ಲಿ ಪರಿಶೀಲಿಸಿ ಅವರನ್ನ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಂತ ಸಂದರ್ಭದಲ್ಲಿ ಮುಂದೆ ಏನಾದರೂ ಅದು ತಪ್ಪು ಅಂತ ಏನಾದ್ರು ಕಂಡು ಬಂದರೆ ಪ್ರಾಂಶುಪಾಲರೇ ಹೊಣೆಗಾರರು ಎಂಬುದಾಗಿ ಹೇಳಲಾಗಿದೆ. ನಂತರದಲ್ಲಿ ಏನಾದರೂ ಮೀಸಲಾತಿ ಪ್ರಮಾಣ ಪತ್ರಗಳನ್ನೇನಾದರೂ ಅವರು ತಪ್ಪಾಗಿ ತಂದು ಕೊಟ್ಟಿದ್ರೆ ಅಂಥ ಪ್ರಮಾಣ ಪತ್ರಗಳು ನಕಲಿ ಎಂದು ಕಂಡು ಬಂದಲ್ಲಿ ಆ ಅಭ್ಯರ್ಥಿಗಳನ್ನ ಇ ಎಂ I S ನಲ್ಲಿ ರಿಜೆಕ್ಟೆಡ್ ಎಂಬುದಾಗಿ ಬರಿಬೇಕು, ಕಾರಣವನ್ನು ಕೂಡ ನಮೂದಿಸಬೇಕು ಎಂಬುದಾಗಿ ಹೇಳಿದ್ದಾರೆ. ಯಾಕೆ ಇಷ್ಟೊಂದು ಜವಾಬ್ದಾರಿಯುತವಾಗಿ ಡಿ ಸಿ ಇ ಪ್ರಮಾಣ ಪತ್ರಗಳ ಬಗ್ಗೆ ಈ ಹೇಳಿಕೆಗಳನ್ನ ಅಥವಾ ನಿಬಂಧನೆಗಳನ್ನ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಹಲವಾರು ಸುದ್ದಿಗಳು ಬರ್ತಾನೆ ಇದ್ದಾವೆ. ಜೊತೆಗೆ ಮತ್ತೊಂದು ಲಿಸ್ಟ್ ಅನ್ನ ಡಿ ಸಿ ನೇ ಬಿಡುಗಡೆ ಮಾಡಿದೆ, ಅದು ಫೇಕ್ ಪಿ ಎಚ್ ಡಿ ಅಂತ. ಅದನ್ನು ಕೂಡ ನಾನು ನಿಮ್ಗೊಂದು ವಿಡಿಯೋ ಮಾಡಿ ಹಾಕ್ತೇನೆ. ಇಂಥ ಸಂದರ್ಭದಲ್ಲಿ, ಈಗ ಫೇಕ್ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಂಶುಪಾಲರು ಅದನ್ನ ಚೆನ್ನಾಗಿ ಚೆಕ್ ಮಾಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ನಿಬಂಧನೆಗಳನ್ನ ಹಾಕ್ತಾ ಬಂದಿದೆ. ಇನ್ನು ಪ್ರಮಾಣ ಪತ್ರಗಳ ಬಗ್ಗೆ, ಅದು ಪದವಿ ಆಗ್ಬೋದು, ಎನ್ ಇ ಟಿ ಆಗ್ಬೋದು, ಎಸ್ ಎಲ್ ಇ ಟಿ ಆಗ್ಬೋದು, ಕೆಸೆಟ್ ಆಗ್ಬೋದು, ಪಿ ಎಚ್ ಡಿ ಆಗ್ಬೋದು, ಎಂ ಫಿಲ್ ಆಗ್ಬೋದು, ಹೀಗೆ ಯಾವುದೇ ಪ್ರಮಾಣ ಪತ್ರಗಳಿದ್ರೆ ಆ ಪ್ರಮಾಣ ಪತ್ರಗಳ ನೈಜತೆಯನ್ನ ಒಂದು ಬಾರಿಯ ಕ್ರಮವಾಗಿ ಪಡ್ಕೋಬೇಕು ಎಂಬುದಾಗಿ ಪ್ರಾಂಶುಪಾಲರಿಗೂ ಕೂಡ ಹೇಳಲಾಗಿದೆ. ಆ ನೈಜತೆಯನ್ನ ಪಡ್ಕೊಂಡಂತ ನಂತರದಲ್ಲಿ ಅದನ್ನ ರಿಪೋರ್ಟ್ ಕೂಡ ಮಾಡಬೇಕು ಎಂಬುದಾಗಿ ಹೇಳಿದೆ. ಒಂದು ಬಾರಿ ಹಾಗೆ ಪಡೆದುಕೊಂಡ ನಂತರದಲ್ಲಿ ಮತ್ತೆ ಮತ್ತೆ ಆ ಒಂದು ನೈಜತೆಯನ್ನ ಪರಿಶೀಲಿಸುವ ಅವಶ್ಯಕತೆ ಇರುವುದಿಲ್ಲ ಎಂಬುದಾಗಿ ಕೂಡ ಹೇಳಲಾಗಿದೆ. ಮತ್ತೊಂದು ವಿಚಾರವನ್ನು ಇಲ್ಲಿ ಹೇಳ್ಬಿಟ್ಟಿದೆ, ಆ ತರ ನೈಜತೆ ಬಗ್ಗೆ ಏನಾದ್ರೂ ಚೆಕ್ ಮಾಡಬೇಕು ಅಂತ ಅನ್ಸಿದ್ರೆ ನೀವು ನೈಜತೆಯ ಪರಿಶೀಲನೆಗೆ ನೀವೇನಾದರೂ ಹಾಕಿದರೆ ಅಲ್ಲಿ ಪರಿಶೀಲನೆಗೆ ಖರ್ಚಾಗ್ತಕ್ಕಂಥ ಶುಲ್ಕವನ್ನ ಆ ಒಂದು ಉಪನ್ಯಾಸಕರಿಂದಲೇ ನೀವು ಭರಿಸಬೇಕು ಎಂಬುದಾಗಿ ಹೇಳಲಾಗಿದೆ. ಇನ್ನೇನಾದ್ರೂ ಆ ತರದ ಒಂದು ಸರ್ಟಿಫಿಕೇಟ್ಗಳು ಫೇಕ್ ಅಂತ ಕಂಡು ಬಂದಲ್ಲಿ ಇ ಎಂ ಐ ಎಸ್ ತಂತ್ರಾಂಶದಲ್ಲಿ ರಿಜೆಕ್ಟ್ ಕಾಲಂನಲ್ಲಿ ಫೇಕ್ ಎಂದು ನಮೂದಿಸಿ ಆ ಸದರಿ ವರದಿಯ ದೃಢೀಕೃತ ಪ್ರತಿಯನ್ನು ಅಪ್ಲೋಡ್ ಮಾಡುವುದು ಎಂಬುದಾಗಿ ಕೂಡ ಹೇಳಲಾಗಿದೆ. ಜೊತೆಗೆ ಆ ಅತಿಥಿ ಉಪನ್ಯಾಸಕರ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಎಂಬುದಾಗಿ ಕೂಡ ಹೇಳಲಾಗಿದೆ. ಇನ್ನು ಮುಂದುವರೆದಂತೆ ಕಾರ್ಯಭಾರದ ಬಗ್ಗೆನೂ ಕೂಡ ಹೇಳಲಾಗಿದೆ. ಏನು ಕಲಾ, ವಾಣಿಜ್ಯ, ನಿರ್ವಹಣಾ, ಭಾಷಾ ವಿಷಯಗಳಿಗೆ ಗರಿಷ್ಠ ಹದಿನೈದು ಗಂಟೆಗಳು ಹಾಗೂ ವಿಜ್ಞಾನ ವಿಷಯ ಅಥವಾ ಪ್ರಾಯೋಗಿಕ ತರಗತಿಗಳಿರುವ ವಿಷಯಗಳಿಗೆ ಗರಿಷ್ಠ ಹತ್ತೊಂಬತ್ತು ಗಂಟೆ ಕಾರ್ಯಭಾರ ಎಂಬುದಾಗಿ ಹೇಳಲಾಗಿದೆ. ಇದು ಆಲ್ರೆಡಿ ಎಲ್ರಿಗೂ ಗೊತ್ತಿದೆ. ಜೊತೆಗೆ ಈ ಏನು ಎಲ್ಲಾ ಡಿಪಾರ್ಟ್ಮೆಂಟ್ ಇದೆಯೋ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಅತಿಥಿ ಉಪನ್ಯಾಸಕರ ನೇಮಕ ಮಾಡ್ಕೋಬೇಕು ಅಂತ ಹೇಳಿದ್ರೆ ಕನಿಷ್ಠ ನಾಲ್ಕು ಗಂಟೆ ಕಲಾ, ವಾಣಿಜ್ಯ, ನಿರ್ವಹಣಾ, ಭಾಷಾ ವಿಷಯಗಳಲ್ಲಿ ಇರಬೇಕು. ಕನಿಷ್ಠ ಐದು ಗಂಟೆ ವಿಜ್ಞಾನ ವಿಷಯ ಅಥವಾ ಪ್ರಾಯೋಗಿಕ ತರಗತಿಗಳಿರುವ ವಿಷಯಗಳಿಗೆ ಇರಬೇಕು. ಹಾಗಿದ್ರೂ ಮಾತ್ರ ಅತಿಥಿ ಉಪನ್ಯಾಸಕರ ನೇಮಕ ಮಾಡ್ಕೋಬೇಕು. ಅದಕ್ಕಿಂತ ಕಡಿಮೆ ಕಾರ್ಯಭಾರ ಆರ್ ವರ್ಕ್ ಲೋಡ್ ಇದ್ರೆ ಮಾಡಿಕೊಳ್ಳಬಾರದು ಎಂಬುದಾಗಿ ತಿಳಿಸಲಾಗಿದೆ. ಮತ್ತು ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿದೆ. ಏನು ಅತಿಥಿ ಉಪನ್ಯಾಸಕರಿಗೆ ಈ ಒಂದು ಕಡಿಮೆ ಕಾರ್ಯಭಾರ ಇರುತ್ತೋ ಅಂತಹ ಸಂದರ್ಭದಲ್ಲಿ ಯಾರಿಗೆ ಕಡಿಮೆ ಕಾರ್ಯ ಕಾರ್ಯಭಾರವನ್ನ ಹಂಚಬೇಕು ಅಂತ ಹೇಳಿದ್ರೆ ಜ್ಯೇಷ್ಠತೆಯ ಆಧಾರದಲ್ಲಿ ಯಾರು ಕಡಿಮೆ ಜ್ಯೇಷ್ಠತೆಯನ್ನು ಹೊಂದಿದಾರೋ ಅಂಥವ್ರಿಗೆ ಭಾಗಶಃ ಇರ್ತಕ್ಕಂಥ ಆ ಕಾರ್ಯಭಾರವನ್ನ ಹಂಚಬೇಕು. ಒಂದು ವೇಳೆ ಆ ಕಾರ್ಯಭಾರ ಏರಿಕೆ ಆದ್ರೂ ಕೂಡ ಆ ಭಾಗಶಃ ಏನು ಕಾರ್ಯಭಾರವನ್ನ ನಿರ್ವಹಿಸ್ತಾ ಇರ್ತಾರೋ ಅತಿಥಿ ಉಪನ್ಯಾಸಕರು ಅವ್ರಿಗೆ ಕೂಡ ಆ ಒಂದು ಹೆಚ್ಚುವರಿ ಕಾರ್ಯಭಾರವನ್ನು ಕೂಡ ಕೊಡಬೇಕು ಎಂಬುದಾಗಿ ಹೇಳಲಾಗಿದೆ. ಆದ್ರೆ ಅದು ಹದಿನೈದು ಹತ್ತೊಂಬತ್ತು ಗಂಟೆಯನ್ನ ಮೀರಬಾರ್ದು ಎಂಬುದಾಗಿ ಕೂಡ ಹೇಳಿದ್ದಾರೆ. ಇನ್ನು ಗೌರವಧನದ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಲಾಗಿದೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಆಯ್ಕೆಯಾಗುವ ಅತಿಥಿ ಉಪನ್ಯಾಸಕರಿಗೆ ಸರ್ಕಾರದ ಆದೇಶ ಸಂಖ್ಯೆ E D thirty six D C ಇಪ್ಪತ್ನಾಲ್ಕು ಭಾಗ ಒಂದು ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ತಿದ್ದುಪಡಿ ಆದೇಶ ದಿನಾಂಕ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನಿಗದಿಪಡಿಸಲಾಗಿರುವಂತೆ ನಿಯಮಾನುಸಾರ ಗೌರವಧನವನ್ನು ಪಾವತಿಸಲಾಗುವುದು ಎಂಬುದಾಗಿ ಹೇಳಿದ್ದಾರೆ. ಆಲ್ರೆಡಿ ಇದ್ರ ಬಗ್ಗೆ ನಾನು ಒಂದು ಎರಡು ವಿಡಿಯೋಗಳನ್ನ ಮಾಡಿದ್ದೀನಿ, ನೀವು ನನ್ನ ಚಾನೆಲ್ನ ಚೆಕ್ ಮಾಡಿ ಅಂತಕ್ಕಂಥದ್ದು. ಅಥವಾ ಇನ್ನೂ ಏನಾದರೂ ಈ ಸ್ಯಾಲ್ರಿ ಬಗ್ಗೆ ಕ್ಲಾರಿಟಿ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಹೋಗಿ ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋವನ್ನ ಮಾಡ್ಕೊಡ್ತೀನಿ. ಇನ್ನು ಮತ್ತೆ ಮತ್ತೆ ಹೇಳ್ತಾನೆ ಇರ್ತಾರೆ, ಈ ಸರ್ಟಿಫಿಕೇಟ್ಗಳನ್ನ ಕನ್ಸಿಡರ್ ಮಾಡುವಂತ ಸಂದರ್ಭದಲ್ಲಿ ಏನು ಆನ್ಲೈನ್ ಅರ್ಜಿ ಹಾಕ್ತಾರೋ ಆ ದಿನಕ್ಕಿಂತ ಹಿಂದೆ ಆ ಸರ್ಟಿಫಿಕೇಟ್ಗಳನ್ನ ಅವ್ರು ತಗೊಂಡಿರ್ಬೇಕು, ನಂತರದಲ್ಲಿ ಬಂದಂತವನ್ನ ಪರಿಗಣಿಸಬಾರದು ಎಂಬುದಾಗಿ ಕೂಡ ಹೇಳಲಾಗಿದೆ. ಇದು ಗೌರವಧನಕ್ಕೂ ಕೂಡ ಅಪ್ಲೈ ಆಗುತ್ತೆ ಎಂಬುದಾಗೂ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಕರ್ತವ್ಯ ನಿರತದಲ್ಲಿದ್ದಂತ ಅತಿಥಿ ಉಪನ್ಯಾಸಕರಿಗೆ ಅರವತ್ತು ವರ್ಷ ಏನಾದ್ರು ವಯೋಮಿತಿ ಮೀರಿದರೆ ಅವರನ್ನ ತಕ್ಷಣದಲ್ಲಿ ಪ್ರಾಂಶುಪಾಲರ ಹಂತದಲ್ಲಿಯೇ ಬಿಡುಗಡೆಯನ್ನ ಮಾಡಬೇಕು ಎಂಬುದಾಗಿ ಕೂಡ ಹೇಳಲಾಗಿದೆ. ಜೊತೆಗೆ ಈ ಮಾಹಿತಿಯನ್ನು ಕಡ್ಡಾಯವಾಗಿ ಇ ಎಂ ಐ ಎಸ್ ನಲ್ಲಿ ಅಪ್ಲೋಡ್ ಮಾಡಬೇಕು ವರ್ಕ್ ಲೋಡ್ ಪೇಜ್ ನಲ್ಲಿ ಎಂಬುದಾಗಿ ಕೂಡ ಹೇಳಲಾಗಿದೆ. ಮತ್ತೆ ಪ್ರತಿ ಬಾರಿ ನಿಬಂಧನೆಗಳಲ್ಲಿ ಈ ಪಾಯಿಂಟ್ ಅನ್ನು ಕೂಡ ಸೇರಿಸ್ತಾರೆ. ಏನು ಸಹಾಯಕ ಪ್ರಾಧ್ಯಾಪಕರ ಹುದ್ದೆ ನೇಮಕಾತಿ ನಡೆಯುತ್ತೋ ಅಂತ ಸಂದರ್ಭದಲ್ಲಿ ಆದ್ಯತೆ ನೀಡಲು ಅವಕಾಶ ಇರುವುದಿಲ್ಲ ಹಾಗೂ ಕೃಪಾಂಕವನ್ನು ಕೂಡ ನೀವು ಕೋರಲು ಸಹ ಯಾವುದೇ ಹಕ್ಕು ಇರುವುದಿಲ್ಲ ಎಂಬುದಾಗಿ ಹೇಳ್ಬಿಡ್ತಾರೆ. ಇನ್ನೇನಾದ್ರೂ ಅತಿಥಿ ಉಪನ್ಯಾಸಕರ ದಾಖಲೆಗಳ ಬಗ್ಗೆ ಏನಾದ್ರೂ ತೊಂದರೆಗಳು ಕಂಡು ಬಂದಂತ ಸಂದರ್ಭದಲ್ಲಿ ಅಥವಾ ಅತಿಥಿ ಉಪನ್ಯಾಸಕರ ಅಶಿಸ್ತು, ದುರ್ನಡತೆ ಇಂಥವು ಏನಾದ್ರು ಕಂಡು ಬಂದ ಸಂದರ್ಭದಲ್ಲಿ ಆ ಒಂದು ವಿಚಾರವನ್ನ ನೇರವಾಗಿ ಡಿ ಸಿಗೆ ಕಮ್ಯುನಿಕೇಟ್ ಮಾಡ್ದೇನೆ ಆಯಾ ವಲಯದ ಜಂಟಿ ನಿರ್ದೇಶಕರೇನಿದ್ದಾರೋ ಅಲ್ಲಿಗೆ ಈ ಒಂದು ಕಂಪ್ಲೇಂಟ್ ಅನ್ನ ನೀವು ತಗೊಂಡು ಹೋಗ್ಬೇಕಾಗತ್ತೆ. ಅವರನ್ನ ಶಿಸ್ತು ಪ್ರಾಧಿಕಾರವನ್ನಾಗಿ ನೇಮಿಸಲಾಗಿದೆ ಎಂಬುದಾಗಿ ಕೂಡ ಹೇಳಿದ್ದಾರೆ. ಏನೇ ಕಂಪ್ಲೇಂಟ್ ಇದ್ರೂ ಮೊದಲು ಜಂಟಿ ನಿರ್ದೇಶಕರ ಗಮನಕ್ಕೆ ಬರಬೇಕು ಎಂಬುದಾಗೂ ಹೇಳಿದ್ದಾರೆ. ಜೊತೆಗೆ ಹೇಳ್ಬಿಡ್ತಾ ಇದ್ದಾರೆ, ಅತಿಥಿ ಉಪನ್ಯಾಸಕರ ದೂರುಗಳಾಗ್ಬೋದು ಅಥವಾ ಪ್ರಾಂಶುಪಾಲರ ದೂರುಗಳಾಗ್ಬೋದು, ಯಾವುದೇ ದೂರುಗಳು ನೇರವಾಗಿ ಕಚೇರಿಗೆ ಬರದೆ ಜಂಟಿ ನಿರ್ದೇಶಕರಿಗೆ ಮೊದಲು ಸಲ್ಲಿಸಿ ಆನಂತರದಲ್ಲಿ ಸಮಸ್ಯೆ ಬಗೆಹರಲಿಲ್ಲ ಅಂದ್ರೆ ಮಾತ್ರ ನಂತರದ ಪತ್ರ ವ್ಯವಹಾರವನ್ನ ಇಲಾಖೆಗೆ ಮಾಡಬೇಕಾಗತ್ತೆ. ಅದರ ಮೊದಲು ಜಂಟಿ ನಿರ್ದೇಶಕರಿಗೆ ನೀವು ಸಲ್ಲಿಸಿ ಅಲ್ಲಿ ಪರಿಹಾರವನ್ನ ಕಂಡುಕೊಳ್ಬೇಕಾಗಿದೆ ಎಂಬುದಾಗಿ ಕೂಡ ಹೇಳಿದ್ದಾರೆ. ಜೊತೆಗೆ ಅತಿಥಿ ಉಪನ್ಯಾಸಕರು ಏನಿದಾರೋ ಇವರು ಸತತವಾಗಿ ಎಂಟು ದಿನಗಳು ತಪ್ಪಿಸಿಕೊಂಡಲ್ಲಿ, ಅದು ಕೂಡ ಪ್ರಾಂಶುಪಾಲರ ಗಮನಕ್ಕೆ ಬರದಂತೆ ಗೈರು ಹಾಜರಾದಲ್ಲಿ ಅವರನ್ನ ಸೇವೆಯಿಂದ ಕೈ ಬಿಡುವುದು, ಜೊತೆಗೆ ಇ ಎಂ ಐಸ್ ನಲ್ಲಿ ಲಾಂಗ್ ಆಬ್ಸೆಂಟ್ ಅಂತ ನಮೂದಿಸಿ ಅಪ್ಲೋಡ್ ಮಾಡುವುದು ಎಂಬುದಾಗಿ ಕೂಡ ಹೇಳಲಾಗಿದೆ. ಒಟ್ಟಾರೆಯಾಗಿ ಒಂದಷ್ಟು ನಿಬಂಧನೆಗಳನ್ನ ಕೂಡ ಈ ಬಾರಿಯೂ ಕೂಡ ಹಾಕಿ ಈ ಒಂದು ಅತಿಥಿ ಉಪನ್ಯಾಸಕರನ್ನ ಕಂಟಿನ್ಯೂ ಮತ್ತೆ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಲಾಗ್ತಾ ಇದೆ. ಇದಿಷ್ಟು ನಿಬಂಧನೆಗಳ ಬಗ್ಗೆ. ಮತ್ತೊಂದು ವಿಡಿಯೋದಲ್ಲಿ ವರ್ಕ್ ಲೋಡ್ ಬಗ್ಗೆ ಮತ್ತು ಯೂನಿವರ್ಸಿಟಿ ಟೈಮ್ ಟೇಬಲ್ ಬಗ್ಗೆ ವಿಡಿಯೋ ಮಾಡ್ಕೊಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಏನಾದರೂ ಕೇಳಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.